ಬಂಧುಗಳೇ, ನಾವು ಕೈ ಮುಗಿದು ತಲೆಬಾಗಿ ಆಮಂತ್ರಿಸಿದ ಗಣ್ಯರು ವೇದಿಕೆಗೆ ಬರುವ ಹೊತ್ತು ನಮ್ಮ ಅದ್ದೂರಿಯ ಚಪ್ಪಾಳೆಯ ಸ್ವಾಗತವನ್ನು ಅವರಿಗೆ ಕೋರೋಣ.
ಇಡೀ ರಾಜ್ಯ ರಾಷ್ಟ್ರದಲ್ಲಿ ಧರ್ಮ ಜಾಗೃತಿ ಕೆಲಸವನ್ನು ಮಾಡ್ತಾ ಇರುವಂತ ಪರಮ ಪೂಜ್ಯ ಧರ್ಮಾಧಿಕಾರಿ ರಾಜರ್ಷಿ ಪದ್ಮಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಇವತ್ತು ಉಡುಪಿ ಶಿರೂರು ಮಠದ ಪರ್ಯಾಯದ ಸಮಗ್ರ ಸಮಾಲೋಚನೆಗೆ ಬಂದು ನಮಗೆ ಮಾರ್ಗದರ್ಶನವನ್ನು ಮಾಡಿ ನಮ್ಮ ಪರ್ಯಾಯವನ್ನ ಅತ್ಯಂತ ಯಶಸ್ವಿಯಾಗಿ ನೆರವೇರಿಸುವ ಬಗ್ಗೆ ಸಂಕಲ್ಪವನ್ನು ಮಾಡಿದ್ದಾರೆ. ಈಗಾಗಲೇ ಹೊರೆ ಕಾಣಿಕೆ ಮತ್ತು ಉಡುಪಿ ನಗರ ಅಲಂಕಾರದ ಬಗ್ಗೆ ಅವರ ಮಾರ್ಗದರ್ಶನದಲ್ಲಿ ಸಿದ್ಧತೆಗೊಳ್ತಾ ಇದೆ. ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಸಮಸ್ತ ಕೃಷ್ಣ ಭಕ್ತರ ಪರವಾಗಿ, ಶಿರೂರು ಮಠದ ಪರವಾಗಿ, ಸ್ವಾಗತ ಸಮಿತಿಯ ಪರವಾಗಿ ಗೌರವಪೂರ್ಣವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಸ್ವಾಗತ ಸಮಿತಿಯ ಅಧ್ಯಕ್ಷರು ಯಶ್ಪಾಲ್ ಸುವರ್ಣರವರ ನೇತೃತ್ವದಲ್ಲಿ ಪ್ರಧಾನ ಕಾರ್ಯದರ್ಶಿಗಳು ಮಟ್ಟಾರು ರತ್ನಾಕರ ಹೆಗಡೆ, ಕೋಶಾಧಿಕಾರಿ ಜಯಪ್ರಕಾಶ್ ಕೆದ್ಲಾಯರು ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ.
ನಮ್ಮ ಕಡಿಯಾಳಿಯಿಂದ ಅವರನ್ನು ಭವ್ಯ ಮೆರವಣಿಗೆಯಲ್ಲಿ ಜನವರಿ 9ನೇ ತಾರೀಕಿನಂದು ಪುರಪ್ರವೇಶವನ್ನು ಮಾಡಲಿರುವ ಸ್ವಾಮೀಜಿಯವರನ್ನು ನಾವು ನಮ್ಮ ಉಡುಪಿಯ ಜನತೆ ಸ್ವಾಗತ ಮಾಡಿಕೊಂಡು ಭವ್ಯ ಮೆರವಣಿಗೆಯಲ್ಲಿ ರಥಬೀದಿ ಕರ್ಕೊಂಡು ಬಂದು ಉಡುಪಿ ನಗರಸಭೆಯಿಂದ ನಂತರ ಅವರಿಗೆ ಪೌರ ಸನ್ಮಾನ ಏರ್ಪಾಡಾಗ್ತದೆ. 2 ವರ್ಷಕ್ಕೊಮ್ಮೆ ನಡೆಯುವಂಥ ಶಿರೂರು ಮಠದ ಪರ್ಯಾಯ ನಮ್ಮ ಪರ್ಯಾಯ ಅಂತ ಹೇಳಿ ಅದನ್ನು ನಾವು ಶೀರ್ಷಿಕೆಯನ್ನು ಕೊಟ್ಟಿದ್ದೇವೆ. ಇದು ನಿಮ್ಮ ಪರ್ಯಾಯ, ನೀವೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬೇಕು. ಪೂರ್ಣವಾಗಿ ತೊಡಗಿಕೊಂಡು ಯಾರು ಕೂಡ ಯಾರದ್ದು ಹೆಸರು ಕರೀಲಿಲ್ಲ, ಯಾರನ್ನು ಹಾಕಲಿಲ್ಲ, ಯಾರನ್ನು ಬರಲಿಲ್ಲ ಅಂತ ಶಿರೂರು ಮಠ ತಮಗಾಗಿ ಕಾಯ್ತಾ ಉಂಟು. 24 ಗಂಟೆ ಕೂಡ 6 ಗಂಟೆ ಬಿಟ್ಟರೆ ಉಳಿದ 18 ಗಂಟೆಗಳ ಕಾಲ ನೀವು ಯಾರೂ ಕೂಡ ಸಾರ್ವಜನಿಕರು ಮಠಕ್ಕೆ ಬಂದು ಮಠದ ಪ್ರತಿನಿಧಿಗಳೊಂದಿಗೆ ಮಾತನಾಡಿ ಈ ಕಾರ್ಯಕ್ರಮವನ್ನು, ಶಿರೂರು ಮಠದ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸುವ ಸಲಹೆ ಸೂಚನೆಗಳನ್ನು ಕೊಡ್ಬೋದು ಎಂಬುದನ್ನು ಹೇಳುತ್ತಾ ಎಲ್ಲ ಒಂದು ಮಾತಿದೆ, ನಾವೆಲ್ಲರೂ ಕೂಡ ಕೆಲಸ ಮಾಡ್ತೇವೆ, ಆದರೆ ಕೃಷ್ಣನ ಪರ್ಯಾಯವನ್ನು ಮಾಡುವುದು ಮುಖ್ಯ ಪ್ರಾಣ ದೇವರು ಅಂತ. ಮುಖ್ಯ ಪ್ರಾಣ ದೇವರು ಎದುರು ನಿಂತುಕೊಂಡು ಈ ಪರ್ಯಾಯವನ್ನು ನಡೆಸ್ತಾರೆ. ಅವರ ಹಿಂದ್ಗಡೆ ನಾವು ನಿಂತುಕೊಂಡು ಅವರ ಪ್ರೇರಣೆಯಂತೆ ಅತ್ಯಂತ ಯಶಸ್ವಿಯಾಗಿ ನಭೂತೋ ಎಂಬಂತೆ ಈ ಪರ್ಯಾಯವನ್ನು ಮಾಡುವ ಎಂಬಂತೆ ಹೇಳ್ತಾ ಅವಕಾಶಕ್ಕೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಈ ಕೃಷ್ಣ ಮಠದ ಜವಾಬ್ದಾರಿ, ಶಿರೂರು ಮಠದ ಜವಾಬ್ದಾರಿ ಹೊರಲಿಕ್ಕೆ ನಮಗೆ ಕಷ್ಟ ಆದಾಗ ಈ ಜವಾಬ್ದಾರಿಯನ್ನು ನಾವು ಏನು ಮಾಡಿದೆವು ಕೇಳಿದರೆ, ವೀರೇಂದ್ರ ಹೆಗ್ಗಡೆಯವರಿಗೆ ಹಾಗೆಯೇ ಇಲ್ಲಿಯ ಜನನಾಯಕನಾದಂತಹ ಯಶ್ಪಾಲ್ ಇವರನ್ನೆಲ್ಲ ಇಟ್ಟುಕೊಂಡು ಸಮಸ್ತ ಜನತೆಗೆ ಒಪ್ಪಿಸಿದ್ದೇವೆ. ಕೇವಲ ವ್ಯಕ್ತಿಗೆ ಅಲ್ಲ, ಇದು ಇಡೀ ಕೃಷ್ಣ ಭಕ್ತರ ಶಕ್ತಿಗೆ ಈ ಜವಾಬ್ದಾರಿಯನ್ನು ಕೊಟ್ಟಿದ್ದೇವೆ.
ಭಾವಯೇ ಪರಮಾತ್ಮಾನಂ ಭವಭಯದೂರಂ ಭಾವಯೇ ಪರಮಾತ್ಮಾನಂ ಭವಭಯದೂರಂ.
ದೂರಂ ನಿದರಂ ಭಾವಯೇ.
ಬಾಳೆ ಎಲೆಯನ್ನು ನೆಡುವಲ್ಲಿಂದ ಮುಹೂರ್ತಗಳ ಆರಂಭ ಆಗುತ್ತೆ ನೋಡಿ. ಅದಕ್ಕೆ ಪೂರ್ವ ತಯಾರಿ, ಬಾಳೆ ಎಲೆ ಇಡುವುದಕ್ಕೆ ಬಾಳೆ ಮುಹೂರ್ತ ಅಂತ, ಅಕ್ಕಿ ಸಂಗ್ರಹ ಮಾಡೋದಕ್ಕೆ ಅಕ್ಕಿ ಮುಹೂರ್ತ ಅಂತ, ಹಾಗೆಯೇ ಕಟ್ಟಿಗೆಯನ್ನು ತಯಾರು ಮಾಡಿ ಅದನ್ನು ಆ ರಥದ ಹಾಗೆ ನಿರ್ಮಾಣ ಮಾಡುವಂಥ ಕಟ್ಟಿಗೆ ಮುಹೂರ್ತ, ಇದೆಲ್ಲ ಸಂಪನ್ನಗೊಂಡಿದೆ. ಪೂಜ್ಯ ಕಾವಂದರು ಕೂಡ ಅಕ್ಕಿ ಮುಹೂರ್ತದಲ್ಲಿ ಭಾಗವಹಿಸಿದ್ರು. ಹಾಗೆ ಇನ್ನು ಬರುವಂಥದ್ದು ಧಾನ್ಯ ಮುಹೂರ್ತ, ಭತ್ತ ಮೊದಲಾದಂಥ ಧಾನ್ಯಗಳನ್ನು ಸಂಗ್ರಹ ಮಾಡುವುದು, ಅದು ಡಿಸೆಂಬರ್ 14ರಂದು ನಡೀಲಿಕ್ಕೆ ಉಂಟು. ಅದಕ್ಕೆಲ್ಲ ಕೂಡ ಕೃಷ್ಣ ಭಕ್ತರು ಬರಬೇಕು. ಆಮೇಲೆ ಪರ್ಯಾಯಕ್ಕೋಸ್ಕರ ಆಗುವ ಚಪ್ಪರ ಮುಹೂರ್ತ. ಹಾಗಾದ್ರೆ ಕೃಷ್ಣ ಭಕ್ತರು ಬರಬೇಕು, ಪೂಜೆಯಲ್ಲಿ ಕೈಗೊಳ್ಳಬೇಕು, ಅದರಲ್ಲಿ ತಾವು ಪ್ರಸಾದವನ್ನು ಸ್ವೀಕಾರ ಮಾಡಬೇಕು, ಅದನ್ನು ಗುರುಗಳು ಸಮರ್ಪಣೆ ಮಾಡ್ತಾರೆ. ವೇದವರ್ಧನರು ಅವರು ಒಳ್ಳೆ ರೀತಿಯಾಗಿ ಕೃಷ್ಣನ ಪೂಜೆ ಮಾಡಬೇಕು. ಹೆಸರಲ್ಲಿ ಹೇಳಿದಾಗೆ ವೇದ ಅಂದರೆ ಜ್ಞಾನ, ಅಂತಹ ವೇದದಿಂದಾಗಿ ಇಡೀ ಲೋಕರಾಷ್ಟ್ರಕ್ಕೆ ಕ್ಷೇಮ ಆಗುವಂಥ ಆರಾಧನೆ ಉತ್ತಮ ರೀತಿ ಆಗುವುದಕ್ಕೆ ತಾವೆಲ್ಲ ಕೂಡ ಇದಕ್ಕೆ ಸಹಕಾರ ಕೊಡಬೇಕು ಅಂತ ಈ ಮೂಲಕ ನಾನು ವಿನಂತಿಸಿಕೊಳ್ಳುತ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.
ಮುಖ ಪ್ರಾಪ್ತ ಸತತ್ವಂ ಶ್ರವಣ ಮನನ ಮುಖ ಪ್ರಾಪ್ತ ಸತತ್ವಂ ಶ್ರವಣ ಮನನ ಮುಖ ಪ್ರಾಪ್ತ ಸತತ್ವಂ ಆದಿ ಮಧ್ಯಾಂತರಹಿತಂ ಪರಿಪೂರ್ಣಂ.
ನಿನ್ನೆ ಮುನಿಯಲ್ನ ಉದಯಣ್ಣ ಒಂದು ಮಾತು ಹೇಳಿದರು, ಇಡೀ ಜಗತ್ತಿನಲ್ಲಿ ಉಡುಪಿಯಂತಹ ಒಂದು ಸೌಂದರ್ಯ ಇರುವ ಸಂತಸ ಕೊಡುವ ನಾಡು ಇನ್ನೊಂದಿರುವುದಕ್ಕೆ ಸಾಧ್ಯ ಇಲ್ಲ ಅಂತ. ಬಹುಶಃ ಅದೇ ಅಭಿಮಾನ ಮತ್ತು ಪ್ರೀತಿಯನ್ನು ಇಟ್ಟುಕೊಳ್ಳುತ್ತಾ ಈ ಸಮಾರಂಭದಲ್ಲಿ ಉಪಸ್ಥಿತರಿದ್ದು ಇದೀಗ ಮಾರ್ಗದರ್ಶನದ ಮಾತುಗಳನ್ನು ಪೂಜ್ಯ ಹೆಗ್ಗಡೆಯವರು ಆಡುತ್ತಾರೆ. ನಾವೆಲ್ಲ ಕಿವಿಯಾಗೋಣ.
ಪರ್ಯಾಯಕ್ಕೆ ಬೇಕಾದ ಎಲ್ಲ ವಸ್ತುಗಳನ್ನು ಜನಸಾಮಾನ್ಯರಿಂದಲೇ ಶ್ರೀ ಸಾಮಾನ್ಯರಿಂದಲೇ ಸಂಗ್ರಹಿಸುವಂಥದ್ದು ಇಲ್ಲಿ ವಿಶೇಷತೆ. ಇಲ್ಲಿ ಪರ್ಯಾಯದಲ್ಲಿ ಹೊರೆ ಕಾಣಿಕೆ ಬೇರೆ ಯಾವ ಜಿಲ್ಲೆಗೆ ಹೋಗಿ ಅಲ್ಲಿ ಹೊರೆ ಅಂದರೆ ಏನು ಅಂತ, ಹೊರೆ ಅಂದರೆ ಹೊರೆ ಅಂತಂದರೆ ಹೊರೆ ಅಂದರೆ ನಮಗೆ ಭಾರ ಅಂತ ಅನ್ನಿಸ್ತದೆ ಅಂತ ಹೇಳಿದ್ರೆ ಭಾರ ಅಲ್ಲ, ನಮ್ಮ ಭಾರವನ್ನು ಇಳಿಸಿಕೊಳ್ಳುವಂಥದ್ದು. ಭಾರವನ್ನು ಇಳಿಸಿಕೊಳ್ಳುವುದಂದರೆ ನಮ್ಮ ಭಗವಂತ ನಮಗೆ ಕೊಟ್ಟಂಥ ಸಂಪತ್ತು ಅಂದರೆ ಈ ದೇಹ, ಈ ದೇಹ ಮತ್ತು ನಮ್ಮ ಕೈಯಲ್ಲಿರ್ತಕ್ಕಂಥ ಸಂಪತ್ತು ಇವೆಲ್ಲ ಕೂಡ ಹೊರೆಯಾಗದೆ ಅದು ಭಗವಂತನ ಸಮರ್ಪಣೆ ಆಗಲಿ ಸಮರ್ಪಣೆ ಮಾಡಬೇಕು. ಹೊರೆ ಕಾಣಿಕೆಯ ಈ ಪದ್ಧತಿಯನ್ನು ನಾನು ಬಹಳ ಮೆಚ್ಚಿದ್ದೇನೆ. ಬಹಳ ಒಳ್ಳೆ ರೀತಿಯಲ್ಲಿ ಇದು ನಡೀಲಿ ಅಂತ ಆಶಿಸಿ ಮತ್ತೊಮ್ಮೆ ಇಲ್ಲಿರುವಂಥ ಎಲ್ಲ ಗಣ್ಯರು ಈಗ ತಮ್ಮ ಮಾತುಗಳಲ್ಲಿ ಆಶ್ವಾಸನೆ ಕೊಟ್ಟಿದ್ದಾರೆ. ನಾವೆಲ್ಲ ಇದ್ದೇವೆ, ನೀವು ಏನು ಯೋಚನೆ ಮಾಡಬೇಕು. ದಿವಾನ್ರಿಗೆ ಕೂಡ ಮತ್ತೊಮ್ಮೆ ಹೇಳ್ತೇನೆ, ಈ ವಿಷಯವಾಗಿ ಏನು ಯೋಚನೆ ಮಾಡಬೇಡಿ. ನಮ್ಮಲ್ಲಿ ಬಂದಿರತಕ್ಕಂಥ ಎಲ್ಲರೂ ಮಾತಾಡಲಿಕ್ಕೆ ಉತ್ಸುಕರಾಗಿದ್ದಾರೆ. ವಿಶೇಷವಾಗಿ ಮಹಿಳೆಯರನ್ನು ಮಾತಾಡಿಸಿದರೆ ಭಾಳ ಮಾತಾಡ್ತಾರೆ, ಆದರೆ ಅವಕಾಶ ಇಲ್ಲ, ಸಮಯದ ಸಂದರ್ಭದ ಕೊರತೆ ಇದೆ. ಎಲ್ಲರಲ್ಲೂ ನಾನು ಕೇಳಿಕೊಳ್ಳೋದು ಈ ಪರ್ಯಾಯ ನಮ್ಮ ಪರ್ಯಾಯ ಅಂತ ಘೋಷಿಸಿದ್ದಾರೆ. ಚೆನ್ನಾಗಿ ಮಾಡೋಣ, ಯಶಸ್ವಿಯಾಗಿ ಮಾಡೋಣ. ಮತ್ತು ಈ ಪೂಜ್ಯ ಶ್ರೀಗಳವರು ಈಗ ಪೂಜೆಯ ಯತಿವರ್ಯರು ಅವರಿಗೆ ಏನೂ ತೊಂದರೆ ಆಗದಂತೆ, ಏನು ಹೊರೆ ಆಗದಂತೆ ಬಹಳ ಸುಂದರವಾಗಿ, ಸುವ್ಯವಸ್ಥಿತವಾಗಿ, ಸುಲಲಿತವಾಗಿ ಪರ್ಯಾಯ ನಡೆಸಿಕೊಳ್ಳೋಣ ಅಂತ ಹೇಳ್ತಾ ಎಲ್ಲ ಮಹನೀಯರಿಗೂ ಮಹಿಳೆಯರಿಗೂ ವಂದಿಸ್ತಾ, ನಿಮ್ಮ ಸಹಕಾರ ಯಾವಾಗಲೂ ಇರಲಿ, ನಿಮ್ಮ ಪ್ರೋತ್ಸಾಹ ಯಾವಾಗಲೂ ಇರಲಿ ಅಂತ ಪ್ರಾರ್ಥಿಸ್ತಾ ಧನ್ಯವಾದಗಳು.
ಭಾವಯೇ ಪರಮಾತ್ಮಾನಂ ಭವಭಯದೂರಂ.
ಪರ್ಯಾಯ ಪೀಠವನ್ನು ಶ್ರೀ ಶ್ರೀ ವೇದವರ್ಧನ ತೀರ್ಥರ ಆಶೀರ್ವಾದವನ್ನು ಬೇಡುತ್ತಾ ಈ ಪರ್ಯಾಯದ ಯಶಸ್ಸಿಗೆ ತಮ್ಮ ತಮ್ಮ ಅಮೂಲ್ಯವಾದ ಸಲಹೆ, ಸೂಚನೆ, ಮಾರ್ಗದರ್ಶನವನ್ನು ನೀಡುವಂತಾಗಲಿ ಅಂತ ಈ ಸಂದರ್ಭದಲ್ಲಿ ಆಶಿಸುತ್ತಾ ನೆರೆದಿರುವ ಎಲ್ಲರಿಗೆ ಒಡೆಯ ಗೊಡೆಯ ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣ ಉತ್ತರೋತ್ತರ ಅಭಿವೃದ್ಧಿ, ಆಯುಷ ಆರೋಗ್ಯವನ್ನು ಕರುಣಿಸಲಿ ಅಂತ ದೇವರಥ ಪ್ರಾರ್ಥಿಸುತ್ತಾ ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಮಾತನ್ನು.
ಇಷ್ಟೆಲ್ಲ ಜನ ಬರಬೇಕಿದ್ರೆ ಮುಖ್ಯ ಕಾರಣ ಕಾವಂದ್ರು ಬರ್ತಿದ್ದಾರೆ ಎಂಬತಕ್ಕಂಥ ಅವರ ಮೇಲೆ ಇರ್ತಕ್ಕಂಥ ಪ್ರೀತಿ ವಿಶ್ವಾಸದಿಂದ ತಾವೆಲ್ಲರೂ ಬಂದಿದ್ದೀರಿ. ಇದು ನಮ್ಮ ಪರ್ಯಾಯ. ಕಮಿಟಿ ಎಷ್ಟೇ ಇರಲಿ, ಕೊನೆಗೆ ಪರ್ಯಾಯ ನಡೆಸೋದು ಮುಖ್ಯ ಪ್ರಾಣ. ನಾನು ನೋಡಿದಾಗೆ ಮುಖ್ಯ ಪ್ರಾಣ ದೇವರೇ ಎದುರು ನಿಂತು ಪರ್ಯಾಯವನ್ನು ನಡೆಸುವಂಥದ್ದು. ಹಾಗಾಗಿ ವೀರೇಂದ್ರ ಹೆಗ್ಗಡೆ ಅವರ ನೇತೃತ್ವದಲ್ಲಿ, ಯಶ್ಪಾಲ್ ಸುವರ್ಣ ನೇತೃತ್ವದಲ್ಲಿ ನಾವೆಲ್ಲರೂ ಸೇರಿ ಮುಖ್ಯ ಪ್ರಾಣ ಪ್ರೇರಣೆಯಂತೆ ದುಡಿಯೋಣ ಎಂಬತಕ್ಕಂಥ ಮಾತನ್ನು ಹೇಳುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಕಟ್ಟುವಲ್ಲಿ, ಧರ್ಮವನ್ನು ಉಳಿಸುವಲ್ಲಿ ಸಮಸ್ತ ಹಿಂದೂ ಸಮಾಜ ಬಂಧುಗಳು ಕೈ ಜೋಡಿಸಬೇಕು, ಹಾಗಾಗಬೇಕು ಈ ಪರ್ಯಾಯ ಎನ್ನತಕ್ಕಂಥ ಒಂದು ಮಾನಸಿಕತೆಯೊಂದಿಗೆ ಹಿರಿಯರಿಗೆ ಭಗವಂತನಿಗೆ ವಂದಿಸುತ್ತಾ ನನ್ನ ಮಾತರಿಂದ ವಿರಮಿಸ್ತೇನೆ. ಜೈ ಹಿಂದ್.
ನಮ್ಮ ಭಾಗದಿಂದಲೂ ಕೂಡ ಪರ್ಯಾಯಕ್ಕೆ ಬೇಕಾಗಿರತಕ್ಕಂತಹ ಹೊರೆ ಕಾಣಿಕೆಯನ್ನು ದೊಡ್ಡದಾಗಿರ್ತಕ್ಕಂತಹ ಪ್ರಮಾಣದಲ್ಲಿ ನಾವೆಲ್ಲರೂ ಇಲ್ಲಿ ಸೇರಿ ಅದನ್ನು ಇಲ್ಲಿಗೆ ತಲುಪಿಸುವಂತಹ ವ್ಯವಸ್ಥೆಯನ್ನು ಮಾಡ್ತೇವೆ. ಆ ಶ್ರೀಕೃಷ್ಣನ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ ಅಂತಕ್ಕಂಥ ಆಶಯದ ಜೊತೆಗೆ ನನ್ನ ಮಾತನ್ನು ಮುಗಿಸ್ತೇನೆ.
ಭಾವಯೇ ಪರಮಾತ್ಮಾನಂ ಭವಭಯದೂರಂ ನಿಧರಂ.